ಹಾಂ, ಇದು ಯಾರಿದು ಕಾರ್ಯದರ್ಶಿ ಯಾರು?
ಕಾರ್ಯದರ್ಶಿ ಮಂಜುನಾಥ್.
ಲೈಟ್ ಏನಕ್ಕೆ ಹಾಕಿದ್ದೀರಾ?
ಕಂಪ್ಯೂಟರ್ ಆಪರೇಟರ್ ಬರ್ತಾರ.
ಎಲ್ಲಿದ್ದಾರೆ? ಇದ್ದಾಗ ತಾನೇ ಹಾಕ್ಬೇಕು. ಈ ಕರೆಂಟ್ ಬಿಲ್ ಯಾರು ಕಟ್ಟೋದು? ನೀವು ಕಟ್ತೀರಾ?
ಪಂಚಾಯತ್.
ಎಲ್ಲಿ ನಿಮ್ಮ PDO ಕಟ್ತಾರಾ? ನಿಮ್ಮ ಪಂಚಾಯತಿಯಲ್ಲಿ ಏನ್ರಿ ಕಟ್ಟುತ್ತೆ? ಹಾಂ, ನೀವು ಇಲ್ಲೇನು ತೆರಿಗೆ ಕಲೆಕ್ಟ್ ಮಾಡ್ತೀರಲ್ಲ, ಅವರಿಂದ ತಾನೇ ಕಟ್ಟೋದು ನೀವು. ಆಫ್ ಮಾಡ್ರಿ ಲೈಟು. ಏನು ಪುಕ್ಸಟೆ ಬರ್ತದೆ ಕರೆಂಟು? ಅಲ್ಲ ರೀ, ಬೀದಿಗಳಲ್ಲೆಲ್ಲ ಕರೆಂಟ್ ಉರಿಸ್ತಾ ಇದ್ದೀರಾ. ನಿಮ್ಮ PDO phone ಮಾಡಿ ಹೇಳಿದ್ದೀನಿ, ನ್ಯೂಸ್ ಮಾಡಿದ್ದೀನಿ, ಇವತ್ತಿನವರೆಗೂ ಅದ್ರ ಮೇಲೆ ಕ್ರಮ ಕೈಗೊಂಡಿಲ್ಲ. ಹೆಂಗ್ ಕೆಲಸ ಮಾಡ್ತಾರ್ರಿ?
ಸರ್, ಕೆಲವು ಅಪ್ ಅಂಡ್ ಡೌನ್ ಮಾಡಿದ್ದೀವಿ.
ಏನ್ ಕೆಲವು ಅಪ್ ಅಂಡ್ ಡೌನು? ಇಡೀ ನಿಮ್ಮ ಪಂಚಾಯತಿ ಪೂರ್ತಿ ತೋರಿಸ್ತೀನಿ ನಾನು.
ಅವು ಈ ಕಡೆ ಮಾತ್ರ
ಇಲ್ಲಿ ಯಾರಿದ್ದಾರೆ?
ಇಲ್ಲ.
ಇಲ್ಲಿ ಯಾರಿದ್ದಾರೆ?
ಸರ್, ನಾಳೆ ನಾಳೆ ದಿವಸ ಡಾಕ್ಯುಮೆಂಟ್ ಡಾಕ್ಯುಮೆಂಟ್
ಬಿಲ್ ಕಲೆಕ್ಟರ್, ಕಂಪ್ಯೂಟರ್ ಆಪರೇಟರ್ ಯಾರಿದ್ದಾರೆ? ಕಂಪ್ಯೂಟರ್ ನೀವು ಇಲ್ಲಿ ತಾನೇ ಕೂತಿರೋದು. ಹೌದು ಸ್ವಾಮಿ, ಡಾಕ್ಯುಮೆಂಟ್ಸ್ ಇರಲಿ ಏನಾರು ಇರಲಿ, ಕರೆಂಟ್ ಏನು ಸುಮ್ಮನೆ ಅನವಶ್ಯಕವಾಗಿ ಬಳಸ್ತೀರಿ?
ಡಾಕ್ಯುಮೆಂಟ್ ಹುಡ್ಕಕ್ಕೆ ಹೇಳಿದರು, ಅದಕ್ಕೆ
ಅದೇ ಇಲ್ಲಿ ಕೂತಿದ್ರಿ ತಾನೇ ಇವಾಗ.
ಹುಡ್ಕಕ್ಕೆ ಕೂತಿದ್ವಿ.
ಇವಾಗ ಕೂತಿದ್ರೆ ಕೂತಿಲ್ವ? ನೀವು ಪರ್ಮನೆಂಟ್ ಟೆಂಪ್ರವರಿನಾ? ಹಾಂ, ಪರ್ಮನೆಂಟು. ನಿಮ್ಮ ಸಂಬಳದಲ್ಲಿ ಕಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದ್ರ ನೋವೇನಂತ. ತಿಂಗಳು ತಿಂಗಳು ಇದ್ದಂಗೆ ಸಂಬಳಗಳು ಬರ್ತಾವಲ್ಲ, ಅದಕ್ಕೆ ನಿಮ್ಗೆ ನೋವು.
ಬರ್ತಾ ಯಾರು ಸರ್?
ಆಫ್ ಮಾಡ್ರಿ ಲೈಟ್ ನೀವು ಫಸ್ಟು.
ಇವರು ಡೆತ್ ಸರ್ಟಿಫಿಕೇಟ್ ಸಾರ್ ಕೇಳಿ.
ಎಲ್ಲಿದ್ದಾರೆ ಇಲ್ಲಿ? ನೀವು ಡೆತ್ ಸರ್ಟಿಫಿಕೇಟ್ ಹುಡ್ಕೋವಾಗ ಹಾಕೊಳ್ರಿ, ನಿಮ್ ಲೈಟ್ ಹಾಕ್ಬಿಡ್ರಿ ಅಂತ ಹೇಳ್ತಲ್ಲ, ಅನವಶ್ಯಕವಾಗಿ ಯಾಕೆ ಬಳಸ್ತೀರಿ ಲೈಟ್ನ? ನಿಮ್ಮ ಪ್ಯಾಕೆಟ್ ಇಂದ ದುಡ್ಡು ಕಟ್ತೀರಾ ಹೇಳ್ರಿ, ಕರೆಂಟ್ ಬಿಲ್ಗಳು ಕಟ್ತೀರಾ ಹೇಳ್ರಿ, ಬಳಸ್ರಿ. ನಿಮ್ಮನ್ನ ಯಾರು ಬೇಡ ಅಂದ್ರು?
ನಾಳೆ ಆಫ್ ಮಾಡ್ತೀನಿ ಸರ್.
ಸುಮ್ಮನೆ ಬರೇ ಕತೆ ಹೇಳ್ಬೇಡ್ರಿ. ಏನ್ ನಿಮ್ಮ ಹೆಸರು?
ರಾಘವೇಂದ್ರ, ರಾಘವೇಂದ್ರ.
ಹಾ, ರಾಘವೇಂದ್ರ. ಸುಮ್ಮನೆ ಏನೋ ಹೇಳೋದಲ್ಲ, ಯಾರೋ ಬಂದಿದ್ದಾರೆ ಅಂತ.
ಇಲ್ಲ ಸರ್, ಯಾರು
ನೀವು ಇಲ್ಲಿ ಕೂತಿದ್ದೀರಿ ತಾನೇ ಇವಾಗ ನಾವು ಬಂದಾಗ.
ಅನ್ಕೊಂಡಿದ್ದು ಫೋನ್ ಮಾಡಿ ಮಾತಾಡ್ತೀನಿ.
ಇವಾಗ ಯಾರು ಮಾತಾಡ್ಬೇಕು? ಎಲ್ಲಿ ನಿಮ್ PDO ಯಾಕೆ ಬಂದಿಲ್ಲ?
PDO sir, ಅವರು ತಂದೆದು ತಿಂಗಳು ಏನೋ
ಹಾ, PDO incharge ಯಾರು? ಅದೇಂಗ್ರಿ PDO incharge ಇದ್ದಂಗೆ ಅದೇಂಗ್ ಕೆಲಸ ಮಾಡ್ತಾರೆ? ಅಂದ್ರೆ ನೀವಾ EO ಇನ್ಚಾರ್ಜಾ? PDO incharge EO ಅಂತಾರ?
ಇವಾಗ ಸರ್ ಅಲ್ಲ.
ಮತ್ತೆ
ಹಾಕಿದ್ದೀನಿ ಅಂತ ಹೇಳಿದ್ರು, ಫೋನ್ ಮಾಡಿದ್ರು.
ಸಾಹೇಬ್ರ ಬರ್ರಿ ಇಲ್ಲಿ. ದಿಂಡಾವರ ಪಂಚಾಯತಿ ನೂರಾರು ಸಮಸ್ಯೆಗಳ ಒಂದು ತಾಣ ಆಗಿದೆ. ಇಲ್ಲಿ ನಮ್ಮ ದಿಂಡಾವರದ ಹನುಮಂತಪ್ಪ ಅವರು ಇದ್ದಾರೆ, ರಾಮಪ್ಪ ಅವರು ಇದ್ದಾರೆ, ರಂಜಿತಕ್ಕ ಇದ್ದಾರೆ.
ಹನುಮಂತಪ್ಪ ಸರ್.
ನಿಮ್ಮ ಹೆಸರೇನಮ್ಮ?
ಮೋನಿಕಾ.
ಮೋನಿಕಾ ಮೇಡಮ್ ಅವರು ಇದ್ದಾರೆ, ಎಲ್ಲ ಇದ್ದಾರೆ. ಅವ್ರವ್ರ ಸಮಸ್ಯೆಗಳನ್ನ ಹೇಳ್ತಾ ಹೋಗ್ತಾರೆ. ಫಸ್ಟ್ ಲೇಡೀಸ್ ಫಸ್ಟ್ ಮೇಡಮ್, ಏನ್ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಸರ್, ನಮ್ ಸ್ಕೂಲ್ ರೋಡ್ ಸರ್, ನಮ್ಗೆ ಮಕ್ಳು ಹೋಗ್ತಾ ಇದಾರೆ ರೀ, ಚರಂಡಿ ಎಲ್ಲ ಕಿತ್ತಾಕಿದ್ದಾರೆ. ಮತ್ತೆ ಸ್ಕೂಲ್ ರೋಡ್ ಅಲ್ಲಿ ನಲ್ಲಿ ಹಾಕ್ತಿವಿ ಅಂತ ಕಿತ್ತಾಕಿದ್ದಾರೆ ಸರ್. ಮೆಲ್ಲ ಮಣ್ಣು ಎರ್ಸಿದ್ದಾರೆ, ಎಲ್ಲ ಜಾರಿ ಮಕ್ಳು ಬೀಳ್ತಾ ಇದಾರೆ ಸರ್. ಬಹಳ ಬಹಳ ಪ್ರಾಬ್ಲಮ್ ಆಗ್ತೈತೆ ಸರ್ ನಮ್ಗೆ. ಅದನ್ನ ಸ್ವಲ್ಪ
PDO ಪಂಚಾಯತಿ PDO ಹೇಳಿದ್ರ ಇದನ್ನ?
ಹೇಳಿದೀವಿ ಸರ್. ಇವಾಗ ಮಣ್ಣು ಸ್ವಲ್ಪ ಜರುಗಿಸಿದ್ದಾರೆ ಸರ್.
ಅವರೇ ಕಿವಿಕೆಮಲ್ಲ ಸರ್, ಪಿಡಿಯೋ ಕಿವಿಕೆಮಲ್ಲ,
ನೀವು ರೋಡ ಮಾಡ್ಕೊಡ್ಬೇಕು ಸರ್ ನಮ್ಗೆ, ಚರಂಡಿ ಮತ್ತೆ ಮಾಡ್ಕೊಡ್ಬೇಕು ಸರ್.
ಪಿಡಿಯೋ ಕಿವಿಕೆಮಲ್ಲ. ಇದು ಮಂಡಲ ಇದು ಇದ್ವಾಗ ಅಷ್ಟೇ ಸರ್, ಏನಿಲ್ಲ.
ನೀರ್ ಕುಡಿಯಕ್ಕೆ ಇಲ್ಲ ಸರ್ ಇಲ್ಲಿ. ರೋಡ್ ಎಲ್ಲ ಗಲೀಜಾಗೈತೆ ಸರ್.
ಕುಡಿಯೋ ನೀರೆಲ್ಲ ಬರುತ್ತಾ?
ಕುಡಿಯೋ ನೀರ್ ಬರ್ತಿಲ್ಲ ಸರ್, ಕುಡಿಯೋ ನೀರಿಲ್ಲ, ಬಳಸೋ ನೀರಿಲ್ಲ, ಏನಕ್ಕಿಲ್ಲ ಸರ್, ನೀರೇ ಇಲ್ಲ.
ಕುಡಿಯೋ ನೀರು ಬಂಗ ಸರ್ ನಮ್ಮೂರ್ ಕಡೆ. ಕುಡಿಯೋ ನೀರು ಬಂಗನೆ.
ನಾವ್ ಹೋಗಿ ಕೆರೆಯಲ್ಲೂ ಅಲ್ಲಿಲ್ಲೂ ಹೋಗಿ ತಕೊಂಬರ್ಬೇಕು ಸರ್ ನೀರ್. ತುಂಬಾ ಪ್ರಾಬ್ಲಮ್ ಆಗಿದೆ ನಮ್ಗೆ, ಹೆಲ್ಪ್ ಮಾಡಿ ಸರ್.
ಎಸ್. ಹಾ ಅಣ್ಣ, ನಿಮ್ದೇನ್ ಪ್ರಾಬ್ಲಮ್ ಅಣ್ಣ?
ಸರ್, ಬಾತ್ರೂಮ್ ಕಟ್ಟಿ ವರ್ಷ ಆಗೈತೆ ಸರ್, ಬಂದೇ ಇಲ್ಲ ಸರ್.
ಹಾ ಹಾ
ಅವ್ರಿಗೆಲ್ಲ ಎಲ್ಲ ಸೈನ್ ಮಾಡ್ಕೊಟ್ರೆ ಸರ್ ಇಲ್ಲಿ. ವರ್ಷ 2 ವರ್ಷ ಆಗೈತಿ, ಏನೇನು ಬಂದಿಲ್ಲ ಸರ್. ಅದೆಲ್ಲ ತಿಂದು ನಾನ್ ಸರ್ ತಿಂದೆಲ್ಲ ಪುಡಿ ಯಾತ್ ಮೂರ್ ಯಾತಲ್ಲ ಸರ್.
ಎಲ್ಲ 3 ವರ್ಷ ಆಯ್ತು, ಎಲ್ಲ ತಿಂದಾಕ್ಬಿಡಿ ಸರ್.
ಬಾತ್ರೂಮ್ ಬಿಲ್ಲೇ ಬಾರ್ ಸರ್, ಹೊಡೆದಿದ್ವಿ.
ಬಿಲ್ಲ ಕೊಟ್ಟಿಲ್ಲ.
ನೀವೇ ಬಂದು ನೋಡ್ರಿ ಬೇಕಾದ್ರೆ.
ಪಬ್ಲಿಕ್ ಬಾತ್ರೂಮ್ ಇಲ್ಲ.
ಎಲ್ಲ ರೆಡಿ ಮಾಡಿ ಸರ್, ಎಲ್ಲ ರೆಡಿ.
ಎಲ್ಲ ರೆಡಿ ಮಾಡಿ ಎಲ್ಲ ಬಿಲ್ ಆಗೈತೆ ಅಂತ ತೋರ್ಸ.
ಯಾತ್ರ ಬರ್ರಿ, ನಿಮಗೆ ತೋರಿಸ್ತೀನಿ ಬರ್ರಿ ಸರ್.
ಒಂದ್ ಬಿಲ್, ₹1 ಬಿಲ್ ಆಗಿಲ್ಲ ಸರ್. ₹1 ಬಿಲ್ ಬರ್ರಿ, ನಾ ತೋರಿಸಿ ಬರ್ರಿ ಬೇಕಾದ್ರೆ.
ಅಲ್ಲ, ಏನ್ ನಿಮ್ಗೆ ಬಾತ್ರೂಮ್ ನೀವು ಕಟ್ಕೊಂಡಿದ್ರೆ ನಿಮ್ ಬಿಲ್ ಯಾಕಂತೆ?
ನಾವು ಬಿಲ್ ಕೊಟ್ಟಿಲ್ಲ ಸರ್. ಯಾಕ ದುಡ್ಡು ಬಂದಿಲ್ಲ ಅದು ಸರ್.
ದೊಡ್ಡ ಆಗೈತೆ ಅಲ್ಲ.
ಬಂದಿಲ್ಲ ಅಂತಾರೆ. ಎಲ್ಲ ಕೊಟ್ಟರು ಸರ್ ಇಲ್ಲಿ.
ನಿಮ್ ಬಾತ್ರೂಮ್ಗಳಿಗೆ ಇನ್ನೂ ದುಡ್ಡು ಕೊಟ್ಟಿಲ್ಲ?
₹1 ಕೊಟ್ರಿ ಸರ್.
ಯಾರಿಗೂ ನಿಮ್ ಒಬ್ರಿಗೆ ಕೊಟ್ಟಿಲ್ಲ?
ಯಾರು ಅರ್ಧ ಜನಕ್ಕಿಲ್ಲ ಸರ್.
ದಿಂಡಾವರದವ್ರು ಯಾರಿಗೂ ಕೇಳಿದ್ರೆ ಇಲ್ಲ ಅಂತ.
ಯಾರಿಲ್ಲ ಸರ್. ಇಲ್ಲ ಅಂತಾರೆ, ಆಗಿಲ್ಲ.
ಇನ್ನೇನ್ ಸಮಸ್ಯೆ ಇದೆ?
ಅಷ್ಟೇ ಸರ್.
ಆ ಕಡೆ ಒಂದು ರೋಡ್ ಆಗೈತೆ, ಆ ಕಡೆ ಒಂದು ರೋಡ್ ಎಲ್ಲ ಕಿತ್ತಾಕಿ.
ಕುಡಿಯೋ ನೀರು ಇಲ್ಲ ಇಲ್ಲ ಸರ್.
ಒಂದ್ ವರ್ಷ ಆಗೈತೆ.
ಕುಡಿಯೋ ನೀರಿಲ್ಲ.
ಇವಾಗ ಇದು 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 ನೀರ್ ಇದೆಯಲ್ಲ, ಇದ್ರದ್ದು 5 ರೂಪಾಯಿ ಕಾಯಿಂದು ಈ ಕೆಲಸ ಮಾಡ್ತಾ ಇದೆಯಾ?
ನೀರಿಲ್ಲ ಸರ್.
2 ದಿನ ಆಯ್ತು ಸರ್.
2 ದಿನದಿಂದ ರೆಡಿ ಮಾಡ್ಸಿಲ್ಲ?
ರೆಡಿ ಮಾಡಕ್.
ಅದ್ ಏನ್ರಿ ಪಂಚಾಯತಿಗಳಲ್ಲಿ ಮೋಟರ್ ಸುಟ್ಟು ಹೋದ್ರಿ?
ಆಗೈತೆ, ಬಿಡಕ್ ಬಂದಿಲ್ಲ ಟ್ರ್ಯಾಕ್ಟರ್.
ಯಾವಾಗ ಬಿಡೋದು ಮತ್ತೆ ಅದನ್ನ? ಒಟ್ಟಲ್ಲಿ ನೀವು ನಿಮ್ಮ ಗ್ರಾಮದಲ್ಲಿ ಎಲ್ಲವೂ ಅಸ್ತವ್ಯಸ್ತ. ನೋಡಿ, ರಾಘವೇಂದ್ರ ಗ್ರಾಮ ಪಂಚಾಯತಿಯ ಒಬ್ಬ ನೌಕರರ ಇಲ್ಲಿದ್ದಾರೆ. ಗ್ರಾಮ ಪಂಚಾಯತಿಯ ಎದುರುಗಡೆನೆ ಈ ಪರಿಸ್ಥಿತಿ. ಇನ್ ಇವ್ರು ಇನ್ನೇನ್ ಗ್ರಾಮಗಳನ್ನ ಏನ್ ಚೆನ್ನಾಗಿ ನೋಡ್ಕತ್ತೀರಿ ನೀವು? ನಿಮ್ಮ ಆಫೀಸ್ಗೆ ಒಂದು ಸುಣ್ಣ ಬಣ್ಣ ಇಲ್ಲ. ಅದು ದಿಂಡಾವರ ಅಂತ ಕಾಣಿಸ್ಲಿದ್ದಂತ ಪರಿಸ್ಥಿತಿಲಿ ನಿಮ್ ಕಚೇರಿ ಇದೆ.
ಏನಿಲ್ಲ ಸರ್, ಬಿಡು ಸರ್.
ಇಲ್ಲಿ ನೋಡಿದ್ರೆ ನೀರ್ ನಿಂತು ಸೊಳ್ಳೆ ನಿಂತೈತೆ. ಇನ್ ಏನ್ರಿ ಸ್ವಾಸ್ಥ್ಯ ಸಮಾಜ ನಿರ್ಮಿಸ್ತೀರಿ ನೀವು?
ಎಲ್ಲ ಮಂಡಲ್ದಾಗಿರೋರೆಲ್ಲ ಸಾಧ್ರು ಸಹ ಯಾತು ಯಾತು ಮಾಡಲ್ಲ.
ಆಗಿಲ್ಲ ಸರ್.
ಏನ್ ರಾಘವೇಂದ್ರ, ನೀವೇನು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡ್ತೀರಪ್ಪ?
ಸರ್, ಅಲ್ಗುನು ಹೇಳಿ ಮಣ್ಣು ಹೊಡ್ಸಿದ್ವಿ.
ಅದೇನು ಅದ್ಯಾಕೆ ನೀರು ಯಾಕೆ ಮೇಲೆ ಹರಿತೈತೆ ಹಂಗೆ?
ಅದಲ್ಲಿ
ಎಲ್ಲ ರೋಡಲ್ಲಿ ಹಿಂಗೆ ಸರ್.
ಅಲ್ಲಿ ಬಟ್ಟೆ ಒಗಿತಾರೆ.
ಚರಂಡಿ
ಚರಂಡಿ ಇಲ್ಲ.
ಅಲ್ಲಿ ಬಟ್ಟೆ ಒಗಿತಾರೆ ಇವ್ರು.
ಎಲ್ಲ ಬಟ್ಟೆ ತೊಳಿತಾರೆ ಎಲ್ಲ.
ಹೌದು ಸ್ವಾಮಿ, ಬಟ್ಟೆನೂ ಹೋಗಿದಾರೆ, ಸ್ನಾನನೂ ಮಾಡ್ತಾರೆ. ನೀವು ಚರಂಡಿ ಮಾಡಿದ್ರೆ ಚರಂಡಿಲಿ ಹೋಗುತ್ತೆ.
ಎಲ್ಲಿ ಸರ್?
ಚರಂಡಿ ಮಾಡ್ಲಿಲ್ಲ ಅಂದ್ರೆ ಎಲ್ಲಿಂದ ಹೋಗುತ್ತೆ? ಇವಾಗ ರಸ್ತೆ ಹಾಕೋವಾಗ ಚರಂಡಿ ಮಾಡ್ಬೇಕು ತಾನೆ ನೀವು?
ಏನಿಲ್ಲ ಸರ್.
ಅದು PDO, ಇದು PWD ನಮಗ್ ಸಂಬಂಧ ಇಲ್ಲ ಅಂತೀರಾ, ಕರೆಕ್ಟ್ ಅಲ್ಲ?
ಏನಿಲ್ಲ ಸರ್.
PWD ಆಮೇಲೆ ಪಂಚಾಯತ್.
ನಾವು ಇದು ಗಾಡಿ, ಕಸದ ಗಾಡಿ ನಾವು ಡ್ರೈವರ್ ಸರ್. ಮತ್ತೆ ಇದು ಬಕೆಟ್ ಅವೆಲ್ಲನ ಅವರೇ ತಕೊಂಡು, ಸದಸ್ಯರು ಎಲ್ಲನ ಅವರೇ ತಕೊಂಡು ಇದ್ ಮಾಡಿದಾರೆ ಸರ್. ನಾವು ಕಸ ಹಾಕಿಸ್ಕೊಳಕ್ ಹೋದ್ರೆ ಅವರು ಕಸ ಹಾಕಲ್ಲ, ನಾವು ಬಕೆಟ್ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ ಸರ್. ಇದೊಂದ್ ಪ್ರಾಬ್ಲಮ್ ಕ್ಲಿಯರ್ ಮಾಡಿ ಸರ್. ನಮ್ಗೆ ಗಾಡಿ ರೆಡಿ ಮಾಡ್ಕೊಟ್ಟಿಲ್ಲ, ಮತ್ತೆ ಕಸ ಹಾಕಕ್ಕೆ ಅದನ್ನ ಬಿಲ್ಡಿಂಗ್ ನೀಟಾಗಿ ವಿವರಣೆ ಮಾಡಕ್ಕೆ ಏನು ಮಾಡ್ಕೊಟ್ಟಿಲ್ಲ ಸರ್. ಇದನ್ನೆಲ್ಲ ವಿಚಾರಣೆ ಮಾಡಿ ಸರ್.
ಎಸ್ ಮಾ, ನಿಮ್ಮ ಹೆಸರೇನಂದ್ರಿ?
ಮೋನಿಕಾ ಸರ್.
ಮೋನಿಕಾ ಮೇಡಮ್ ಅವರು ತುಂಬಾ ಅದ್ಭುತವಾಗಿ ದಿಂಡಾವರದಲ್ಲಿ ಒಂದು ಧೈರ್ಯ ಹೆಣ್ಣು ಮಗಳು ಅಂತ ಹೇಳ್ಬೋದು. ತುಂಬಾ ಅದ್ಭುತವಾಗಿ ಮಾತಾಡಿದ್ದಾರೆ, ಅವ್ರ ಸಮಸ್ಯೆಗಳನ್ನ ಹೇಳಿದ್ದಾರೆ. ದಿಂಡಾವರ ಪಂಚಾಯತಿಯ PDO Suresh ಅಲ್ವೇನ್ರಿ? ರಾಘವೇಂದ್ರ ಎಲ್ಲೋದ್ರಿ? ಲೋಕೇಶ್. ಲೋಕೇಶ್ ಅವರೇ, ದಯವಿಟ್ಟು ಕಣ್ತೆರೆದು ಕೆಲಸ ಮಾಡಿ. ನಿಮ್ಮ ಪಂಚಾಯತಿಯ ವ್ಯವಸ್ಥೆನೇ ಇಷ್ಟೊಂದು ಅಸ್ತವ್ಯಸ್ತ. ನೀವು ದಿನ ಬಂದು ಹೋಗ್ತೀರ, ನಿಮ್ಮ ಪಂಚಾಯತಿ ಮುಂದೆನೆ ನೀರು ನಿಂತು ಸೊಳ್ಳೆ ಕಾಟ. ಇನ್ನೇನ್ ನೀವು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡ್ತೀರಿ?
ಸರ್, ಎಲ್ಲ ಸೊಳ್ಳೆನೆ. ಇಲ್ಲೇ ಇಲ್ಲ ಅನ್ನೋದಲ್ಲ, ಊರ್ ಸುರ್ಕೆ ಬರ್ರಿ ಸರ್, ಇಲ್ಲಿ ಇಲ್ಲ, ಇಲ್ಲೇ ಇರ್ತೀವಿ. ಎಲ್ಲ ಸೊಳ್ಳೆ ಸರ್, ಎಲ್ಲಿಂದ ನಿಲ್ಗೋ ಸೊಳ್ಳೆನೆ. ಇಲ್ಲೇ ಅನ್ನೋದಿಲ್ಲ, ಎಲ್ಲ ಸೊಳ್ಳೆ ಸರ್.
ಓವರ್ ಆಲ್ ಆಗಿ ಹೇಳ್ಬೇಕು ಅಂದ್ರೆ ದಿಂಡಾವರ ಪಂಚಾಯತಿ ಒಂದು ರೋಗಗ್ರಸ್ತ ಪಂಚಾಯತಿ ಅಂತ ಹೇಳ್ಬೋದು. ಏನು ಉಪಯೋಗ ಇಲ್ಲ.
ಟೈಫಾಯ್ಡ್ ಇಂದ ಏರಿಯಾನ ಇದು ಕಲ್ವಳಿ ಅಂತ ಹೇಳ್ತಿದ್ದಾರೆ ಸರ್.
ಓ, ಟೈಫಾಯ್ಡ್.
ಮಲೇರಿಯಾ, ಟೈಫಾಯ್ಡ್, ಕಲ್ವಳಿ ಅಂತ ಹೇಳ್ತಿದ್ದಾರೆ ಸರ್. ಸೊಳ್ಳೆ ಜಾಸ್ತಿ ಸರ್.
ಅಸ್ತವ್ಯಸ್ತನಾ?
ಮಕ್ಕಳು ರೋಡ ಸರಿ.
3 ಗಂಟೆ 3 ಗಂಟೆ, 2 ಗಂಟೆ.
3 ಗಂಟೆ, 3 ಗಂಟೆ ಸರ್.
2 ಗಂಟೆಗೆ ಹೋಗ್ತಾರೆ.
ನೈಟ್ ಡ್ಯೂಟಿ ಮಾಡೋದಿಲ್ಲ ಇವಾಗ ಅಲ್ಲೇನೆ.
ಸ್ವಾಮಿ, ಅದೇನು ಪಂಚಾಯತ್ ರಾಜ್ ಅಂತ ಮಾಡ್ಕೊಂಡು ಓಡಾಡ್ತಾ ಇದ್ರಲ್ಲ ಕೃಷ್ಣ ಬೈರೇಗೌಡ್ರೆ, ಇದು ನಿಮ್ಮ ಪಂಚಾಯತ್ ರಾಜ್ನ ಒಂದು ರಾಜಕೀಯ ರಾಜ್ಯ. ಏನ್ ಪಂಚಾಯತ್ ರಾಜು? ಬರೀ ಈ ಅದೇನೋ ಈ ಖಾತಾ ಹಿಂದೆ ಬಿದ್ದಿದ್ದೀರಾ. ಇಲ್ಲಿ ನೋಡ್ರಿ, ಜನ ಬದುಕದ್ ಕಷ್ಟ ಆಗಿ ಬಂದೈತೆ. ದಿಂಡಾವರ ಪಂಚಾಯತಿ ಹಿರಿಯೂರು ತಾಲೂಕಿನ ಒಂದು ಪರಿಸ್ಥಿತಿ ಇದು. Chitradurga ಜಿಲ್ಲೆ ಹಿರಿಯೂರು ತಾಲೂಕು ದಿಂಡಾವರ ಗ್ರಾಮ ಪಂಚಾಯಿತಿಯ ಒಂದು ಅಸ್ತವ್ಯಸ್ತ. ಇಲ್ಲಿ ಕುಡಿಯಕ್ ನೀರಿಲ್ಲ, ಒಂದು ಮೋರಿ ಇಲ್ಲ. ದಿನ ಬೆಳಿಗ್ಗೆ ಆದ್ರೆ 24 ಗಂಟೆ ಲೈಟ್ಗಳು, ಸ್ಟ್ರೀಟ್ ಲೈಟ್ಗಳು ಉರಿತವೆ. ಸ್ಕೂಲ್ ಮಕ್ಕಳು ಓಡಾಡ್ತಾವಂತೆ. ಆ ಸ್ಕೂಲ್ ಮಕ್ಕಳು ಓಡಾಡೋದಕ್ಕೊಂದು ಸರಿಯಾದ ರಸ್ತೆ ಇಲ್ಲ, ಚರಂಡಿಗಳಿಲ್ಲ, ಆಮೇಲೆ ಕಸದ ವ್ಯವಸ್ಥೆ ಸರಿಯಾಗಿಲ್ಲ. ಏನ್ ಸರ್ಕಾರಿ ಸೇವೆಗಳು, ಏನ್ ಕರ್ಮಗಳು! ಹಂಗ್ ಬಿಸಾಕ್ ಹೋದ್ರಿ. ಅವ್ರು ಬೇಕಾಗಿಲ್ಲ ಇವೆಲ್ಲ. ಅವ್ರ ಹತ್ರ ನೀವು ತೆಗೀರಿ, ಡಾಕ್ಯುಮೆಂಟ್ಸ್ ತೆಗೀರಿ. ಇವ್ರ ಹತ್ರ ಒಂದ್ ಬಿಲ್ ಇದ್ರೆ ತೋರಿಸ್ರಿ ನನ್ಗೆ.
ಅಲ್ಲ ಸರ್, ಬಿಲ್ ಇರೋದಿರ್ಲಿ, ಮೀಟರ್ ಥ್ರೂ ಮಾಡ್ಯಾರಲ್ಲ.
ಅದೇನ್ ಥ್ರೂ ಮಾಡ್ತಾರೆ? ಪಂಚಾಯತಿ ಮೀಟರ್ ಥ್ರೂ ಮಾಡ್ತಾರಾ?
ನೋಡಿ ಸರ್.
ಹಾ, ಎಲ್ಲ ಪುಕ್ಸಟೆ ಕರೆಂಟ್ಗಳು ಬಳಸ್ಕೊಂಡು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ?
ನೋಡಿ ಸರ್.
ಪಂಚಾಯತಿ ಅಂದ್ರೆ ಬೇಕಾಬಿಟ್ಟಿಯಾಗಿ ಮಾಡ್ಬೋದಾ? ಶಬಾಷ್.
ಇವತ್ ಬಂದಿದ್ದೀವಿ.
ಬಾಣ ಜೂಮ್ ಹಾಕೋಣ ಅದಕ್ಕೆ.
ಮೀಟರ್ ಹತ್ರ ಮಾಡ್ಯಾರಲ್ಲ ಸರ್, ನಾವೇನ್ ಮಾಡೋದು?
ಹಾ, ಬರ್ರಿ ಜೀವಿ ಬೇಗಳೆ, ಬರ್ರಿ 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 ಬರ್ರಿ. ನೀವೇ ಬೇಕಾಗಿದ್ದು ಇವಾಗ.
ಹೇಳಿ.
ಸರಿ, ಇವಾಗ ಯಾವ ಪಂಚಾಯತಿಲಿ ಇದೀವಿ ನಾವು?
ನಾವು ಇದು
ದಿಂಡಾವರ ಪಂಚಾಯತಿಲಿ ಇದೀವಿ. ದಿಂಡಾವರಿ ಪಂಚಾಯತಿಲಿ ನೀವು ರೀಡಿಂಗ್ ಮಾಡಕ್ ಬಂದ್ರಾ? ಏನ್ ನಿಮ್ಮ ಹೆಸರು?
ಗಿರೀಶ್.
ಗಿರೀಶ್ ಅವ್ರೆ, ಇಲ್ಲೇನ್ ಮಾಡಿದ್ದಾರೆ?
ಥ್ರೂ ಮಾಡಿದ್ದಾರೆ.
DNL 101, DNL 118, DNL 27949. ಇದಂಗೆ ಒಂದೇ ನಂಬರ್ 3 6 ನಂಬರ್ ಕೊಡಿ.
ಸರ್, ಇದೊಂದೇ ನಂಬರ್ ಇಲ್ಲಿ. ಇವೆರಡು ಬೇರೆ ಕಡೆ ಇದಾವಂತೆ, ತೆಗ್ದಿಲ್ಲ. ಅದಕ್ಕೆ ಅಲ್ಲಿ ಹೋಗಿ ನೋಡಿ ತೆಗಿಬೇಕು ಅಂತ ತೆಗ್ದಿಲ್ಲ. ಅದು ಇದೊಂದೇ ಮಾತ್ರ ತೆಗ್ದಿದೆ.
ಒಟ್ಟಲ್ಲಿ ಇವಾಗ ಥ್ರೂ ಮಾಡಿದ್ದಾರೆ.
ಥ್ರೋ ಮಾಡಿದ್ದಾರೆ.
ಒಟ್ಟಲ್ಲಿ ಸರ್ಕಾರನೇ ಕಳ್ತನ ಮಾಡೋದು.
ಕಳ್ತನ.
ಇದು ಯಾಕೆ ಥ್ರೂ ಮಾಡಿದ್ದಾರೆ? ಇದು ಇವಾಗ ನೀವು ನೋಟ್ ಮಾಡ್ಕೊಂಡಿದ್ದೀರಾ ಇದು?
ನೋಟ್ ಮಾಡ್ಕೊಂಡಿದೀವಿ.
ಇವಾಗ ಫೋಟೋ ತಗೊಂಡಿದ್ದೀರಾ?
ಫೋಟೋ ಏನ್ ತಗೊಂಡಿಲ್ಲ.
ತಾಳಿ, ಮೀಟರ್ ಫೋಟೋ ತಾಳಿ. ಯಾಕೆ ಥ್ರೂ ಮಾಡ್ತಾರೆ? ಹೆಂಗ್ ಥ್ರೂ ಮಾಡ್ತಾರೆ?
ಥ್ರೂ ಮಾಡಿದಾರಂತ.
ಪುಕ್ಸಟೆ ಬಳಸೋದಕ್ಕೆ ಏನ್ ಕೆಟ್ಟೋಯ್ತಿದು?
ಅಲ್ಲಿ ಬರ್ದಿರ್ತೀವಿ, ಬರಿತೀವಿ.
ಮಾಡಿ, ಫೋಟೋ ಮಾಡಿ.
ಅಲ್ಲಿ ಇದ್ರಕ್ ಹೋಗಿ ಬರ್ದ್ಬಿಡ್ತೀವಿ ಆಫೀಸಲ್ಲಿ.
ಇದು ದಿಂಡಾವರ ಪಂಚಾಯತಿ ಹಣೆ ಬರ ನೋಡಿ. ಇವ್ರದ್ದು ದಿಂಡಾವರ 101 ಅನ್ನೋ ನಂಬರ್ಗೆ 1610 ರೂಪಾಯಿ ಕರೆಂಟ್ ಬಿಲ್ ಬಂದಿದೆ. ನಮ್ಮ GVPಗಳು ಬಿಸಾಕ್ ಹೋದ್ರು. ಕರೆದ್ಬಿಟ್ಟು ಹೇಳಿದೀವಿ, ಬಿಸಾಕ್ಬೇಡಿ ಸ್ವಾಮಿ ಅಂತ. ಕರೆಕ್ಟಾಗಿ ಕೊಡಿ, ಎಲ್ಲರಿಗೂ ಕರೆಕ್ಟಾಗಿ ಕೊಡ್ಬೇಕು ಮನೆಗೆ, ಬಿಸಾಕ್ಬಾರ್ದು ಯಾರಿಗೂ. ಇದು ದಿಂಡಾವರ ಪಂಚಾಯತಿಯ ಹಣೆ ಬರ. ಕಳೆದ ವಾರಿನೇ ನ್ಯೂಸ್ ಮಾಡಿ ಹೇಳಿದ್ವಿ ನಿಮ್ಮ ವಾಣಿಯಿಂದ, ಈ ಸ್ಟ್ರೀಟ್ ಲೈಟ್ ಉರಿತಾ ಇದೆ ಸ್ವಾಮಿ, ಒಂದು ಎಚ್ಚರಿಕೆ ವಹಿಸಿ ಒಂದು ಕ್ರಮ ಕೈಗೊಳ್ಳಿ ಅಂತ. ಇಲ್ಲಿ ಸುರೇಶ್ ಅಂತ ದಿಂಡಾವರ PDA, ಅವ್ರ ತಂದೆಯವ್ರದ್ದೇನೋ ಕಾರ್ಯಕ್ರಮ ಇದೆ ಅಂತೆ, ಹಂಗಾಗಿ ಅವರು ರಜೆ ಹಾಕಿದ್ದಾರೆ. ಆದರೆ EO ಅವ್ರೇನೋ ಇನ್ಚಾರ್ಜ್ ಇದ್ದಾರಂತೆ, ಗೊತ್ತಿಲ್ಲ. ಇವು ಅದು ಹೆಂಗೆ PDO incharge ತಗೊಂಡಿರ್ತಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇವತ್ತು ನಾವು ಪಂಚಾಯತಿ ಬಂದಾಗ ಅನವಶ್ಯಕವಾಗಿ ವಿದ್ಯುತ್ತನ್ನು ಬಳಸ್ತಾ ಇದ್ರು ನಮ್ಮ ರಾಘವೇಂದ್ರ ಸಾಹೇಬರು. ಫೋನ್ ಮಾಡಿದ್ರೆ, ಫೋನ್ ಮಾಡಿದ್ವಿ ನೀವು PDO.
ಮಾಡೋಣ ಸರ್.
ಕಾರ್ಯಕ್ರಮದಲ್ಲಿ ಇದ್ದಾರೆ ಅಂತೀರಾ?
ಅದೇ ಸರ್, ಅವರು ಇದೆ.
ನಿಮ್ ಕರೆಂಟ್ ಬಿಲ್ ಎಷ್ಟು ಬರುತ್ತೆ ರಾಘವೇಂದ್ರ?
ಕರೆಂಟ್ ಬಿಲ್ಲು ಪಂಚಾಯತಿದು 3000 ಚಿಲ್ಲರೆ ಬರುತ್ತೆ.
ಇದು ಡೈರೆಕ್ಟ್ ಮಾಡಿದಿರಲ್ಲ, ಏನ್ ಲೆಕ್ಕ ಅದು?
ಅದು ಲೈನ್.
ಯಾರು ನಿಮ್ಗೆ ಅಧಿಕಾರ ಕೊಟ್ಟಿದ್ದು? ಯಾವ ನಾವು ಲೈನ್ ಮ್ಯಾನ್ ನಿಮ್ಗೆ ಡೈರೆಕ್ಟ್ ಮಾಡ್ಕೊಟ್ಟಿದ್ದು?
ಚಂದ್ರಾಜ್ ಅಂತ ಇದ್ರು.
ಫೋನ್ ಮಾಡ್ರಿ ಅವ್ರು. ಅದೇಂಗ್ ಡೈರೆಕ್ಟ್ ಮಾಡ್ಕೊಟ್ಬಿಡ್ತಾರೆ? ಏನು ಅವ್ರ ಅಪ್ಪಂದ ಮನೆ ಕರೆಂಟು? ಏನ್ರಿ, ಏನ್ ನಡೀತೈತ್ರಿ? ಹಾ, ಏ ಮನ್ಸಿಗೆ ಬಂದಂಗೆ ಆಡ್ತೀರಲ್ರಿ ಗೌರ್ಮೆಂಟ್ಗಳು ಅಂತ.
ಸರ್, ನಾವು ಆಡ್ತಿಲ್ಲ ಸರ್.
ಮತ್ತೆ ಯಾರು ಆಡ್ತಿರೋದು? ಇವಾಗ ನೀವೇ ತಾನೇ ಇನ್ಚಾರ್ಜ್ ಇರೋದು ಇಲ್ಲಿ?
ನಾವೇ ಇರ್ತೀವಿ.
ಮತ್ತೆ ನೀವೇನ್, ನೀವು ಪಿಒನಾ? ಯಾರು ಇವರು?
ಚಂದ್ರಾಜ ಲೈನ್ ಮ್ಯಾನ್, ಹಳಬ್ರು, ಆರಾಮ್ ರಿಟೈರ್ಡ್ ಆಯ್ತು.
ರಿಟೈರ್ಡ್ ಆಗಿರೋದ್ರಿಂದ ಏನ್ ಮಾಡೋಣ?
ಅವರೇ ಸರ್, ಅವರೇ ಮಾಡಿದ್ದು.
ಅವ್ರಿಂದ ಏನ್ ಮಾಡೋಣ? AW number ಇಲ್ವಾ?
ಸರ್, ನಮಗೆ ಬರುತ್ತೆ.
AW number ಇದೆಯಾ?
AW number ಇಲ್ಲ ಸರ್, ಇವರೇ.
ಯಾರ್ದು ನಿಮ್ಗೆ AW ಯಾರು ಬರೋದು? ಹಿರಿಯೂರಾ?
ಇವ್ರು ಲೈನ್ ಮ್ಯಾನ್ ಅರುಣ್.
ಇವಾಗ ಯಾರು ಇರೋದು ಲೈನ್ ಮ್ಯಾನ್?
ಅರುಣ್.
ಹಾ, ಮಾಡ್ರಿ ಅವ್ರು ಫೋನ್. ಫ್ಯಾನ್ ಯಾಕ್ರಿ ಆಫ್ ಮಾಡಿದ್ರಿ? ಫ್ಯಾನ್ ಯೂಸ್ ಮಾಡ್ರಿ. ಹೆಂಗು ಬಿಟ್ಟಿ ಕರೆಂಟ್ ಅನ್ನ ಯೂಸ್ ಮಾಡ್ರಿ. ತಲೆ ಕೆಡ್ಸ್ಕೊತೀರಾ? ನೀವೇನ್ ಬಿಲ್ ಕಟ್ಬೇಕಾ? ಅಲ್ಲ, ಇದು ಯಾವ ಲೆಕ್ಕಕ್ಕೆ 1610 ರೂಪಾಯಿ?
ಇರೋದೇ ಕೊಡ್ತೇ ಇಲ್ಲ ಅಲ್ಲಿ. ರಾತ್ರಿ ಹೋಯ್ತು, ಬೆಳಗ್ಗೆ ಬಂದೈತೆ.
ಇವಾಗ ಹೋಗಿದ್ದು, ಬೆಳಗ್ಗೆ ಹೋಗಿದ್ದು ಈಗ ಬಂದೈತಿ.
ಯಾಕೆ?
ಯಾಕಪ್ಪ, ನೀವೇ ಕೇಳ್ಬೇಕು.
ನಾವು ಕೇಳ್ಬೇಕಾ? ಮತ್ತೆ ನೀವೇನ್ ಮಾಡ್ತೀರಿ?
ನಾವಿನ್ ಏನ್ ಕೇಳೋಣ?
ರಾತ್ರಿ ಹೋಗಿ
ಕರೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ.
ಬೆಳಗ್ಗೆ 7 ಗಂಟೆಗೆ ಬಂದೈತೆ.
ಹಾ.
ನೀವು ಊರಿನ ಪ್ರಜೆ ಅಲ್ವಾ? ನಿಮ್ಗೆ ಹಕ್ಕಿಲ್ವಾ ಕೇಳೋದಿಕ್ಕೆ?
ಅಯ್ಯ, ಯಾವಾಗ್ಲೂ ಬರ್ತಾರೆ, ಯಾವಾಗ್ಲೂ ಹೋಗ್ತಾರೆ ಅವ್ರು. ನಾವು phone number ಕೊಡಿ, ನಾವು ಮಾಡ್ತೀವಿ.
ಫೋನ್ ನಂಬರ್ ತಗೊಳ್ಳಿ. AW 1912 ಮಾಡಿ.
ಕೊಡಿ
ಕಾಲ್ ಸೆಂಟ್ರು ಮಾಡಿ ಅದಕ್ಕೆ. 1912 ಅಂತ ಇದೆ.
19 12 ನಾ?
ಸರ್, ನಾನು ಹೇಳ್ತೀನಿ, ನೀವು ಮಾಡಿ. ಹಾ, ಎಲ್ಲ ಸ್ಮಾರ್ಟ್ ಮೊಬೈಲ್ ಇಟ್ಕೊಂಡಿದ್ದೀರಾ ನೀವು, ತಿಳ್ಕೊಬೇಕು ಅವೆಲ್ಲ.
ನೀವು ಗೊತ್ತಿರ್ಲಿಲ್ಲ, ಕೊಟ್ಟಿರ್ಲಿಲ್ಲ ಮಾಹಿತಿ ಕೊಟ್ರಲ್ಲ ಕೇಳಿ.
ಏ, ಏನ್ರಿ ಇದು ಬಿಡಿ? ರೇ, ಏನ್ ಪಂಚಾಯತಿನೇ ಏನ್ರಿ ಇದು? ಹಾ?
ಇಲ್ಲಿ ಯಾವ ಪಂಚಾಯತ್?
ಏನ್ರಿ ರಾಘವೇಂದ್ರ, ಏನ್ರಿ ಇದು ಬಿಡಿ?
ಅಯ್ಯೋ.
ಏನ್ ಸರ್ಕಾರಿ ಕಚೇರಿ ಏನ್ರಿ ಇದು?
ಇಲ್ಲ ಸರ್, 5 ವರ್ಷ ಆಯ್ತು, ಪೇಂಟ್ ಮಾಡ್ಸಕ ಇಲ್ಲ.
ಮಾಡ್ತಾನ ರಾಘವೇಂದ್ರ? ಪೇಂಟ್ ಮಾಡ್ತಾನ? ಏ ಹೋಗಪ್ಪ, ಒಂದ್ 5 ಕೆಜಿ 5 ಲೀಟರ್ ಪೇಂಟ್ ತಗೋಪ್ಪ, ನಾವೇ ಮಾಡೋಣ. ಒಟ್ಟಲ್ಲಿ ಸರ್ಕಾರದಲ್ಲಿ ಇದೇನು ದಿಂಡಾವರ ಪಂಚಾಯತಿಗೆ ಪೇಂಟ್ ಮಾಡ್ಸೋದು ದುಡ್ಡಿಲ್ಲ.
ಅವ್ರು ಬಂದಿದ್ದ, ಅವ್ರು ಹೇಳ್ದಾಗ ನಾ ಕೇಳಲೇಬೇಕು.
ಅಲ್ವಾ? ಇವಾಗ ದಿಂಡಾವರ ಪಂಚಾಯತಿಗೆ ಪೇಂಟ್ ಮಾಡ್ಸೋದು ದುಡ್ಡಿಲ್ಲ, ಕರೆಕ್ಟಾ? ಆ CCTV camera work ಆಗುತ್ತಾ?
ಯಾಕೆ ವರ್ಕ್ ಆಗಲ್ಲ? ಇಲ್ಲ ಸರ್.
CCTV work ಆಗಲ್ಲ. ಮತ್ತೆ ಏನ್ ಹಾಕ್ಸಿದೀರ ಅದು? ಸುಮ್ಮನೆ ನೋಡೋದಕ್ಕೆ?
ಶೋಗೆ.
ಶೋಗೆ. Very good. ಒಟ್ಟಲ್ಲಿ ಸರ್ಕಾರಿ ಹಣ ಯಾರು ಹೆಂಗ್ ಬೇಕಾದ್ರೂ ಬಳಸ್ಬೋದು.
ಹಲೋ.
ಹ?
ಹಲೋ, ಇವರು ಸಾರು ಬಂದಿದ್ದಾರೆ, ನಿಮ್ಗೆ ಫೋನ್ ಮಾಡ್ಕೊಡ್ರಿ ಅಂದ್ರು.
ಯಾರು? ಅರುಣ? ಹಲೋ ಸರ್, ಸರ್ ಒಂದೇ ಒಂದು ನಿಮಿಷ ಅರುಣ್ ಸರ್. ಎಸ್, ಆಗ್ಲಿ ಹೇಳಿ ಸರ್. ಇದು 1610 ರೂಪಾಯಿ ಯಾವ ಲೆಕ್ಕಕ್ಕೆ ಹಾಕಿದ್ರು ಇವರು? ಎಲ್ಲೈತೆ ಯೂನಿಟು? 95 ಇದ್ದನ್ನು 96 ಮಾಡಿದ್ರು ಸಾಹೇಬರು, ಒಂದು ಯೂನಿಟ್ ಹಾಕಿದ್ರು. ಬ್ಯಾಲೆನ್ಸ್ ಎಷ್ಟು? 1349 ರೂಪಾಯಿ. ಯಾಕ್ರೆ ಕಟ್ಟಿಲ್ಲ?
ಇರೋದು ಇವತ್ತಾಗ ಸರ್.
ದುಡ್ಡಿಲ್ಲ ಅಂದ್ರಲ್ಲ.
ಕೊಟ್ಟಿರೋದು ಇವತ್ತು. ಬ್ಯಾಲೆನ್ಸ್ 1349 ರೂಪಾಯಿ ಐತಲ್ರಿ.
ಬಿಲ್ ಹಾಕಿರ್ಬೇಕಲ್ಲ ಅವರು.
ಯಾರು ಸರ್? ಯಾಕೂ ನಿಲ್ಸಿಲ್ಲ ಸರ್.
ಇಲ್ಲಿ ಏನಂತ ಹೇಳಿ ಬಾಕಿ 1349.
ಯಾರು ಅದೇ ಇವ್ರು ಇರ್ಲಿಲ್ಲ, ರೀಡಿಂಗ್ ಬರೆಯಕ್ ಬಂದಿರಲಿಲ್ಲ. ಇವಾಗ ಇವ್ರು ಹೊಸೊಬ್ರು ಬಂದಿರೋದು.
ಹೋದ ತಿಂಗಳು ಬಂದಿದ್ದಿಲ್ಲ ರೀಡಿಂಗು?
ಬಂದಿಲ್ಲ.
ಯಾರು ಬಂದಿಲ್ಲ ಹೋದ ತಿಂಗಳು?
ಬಂದಿಲ್ಲ ಸರ್.
ಮನ್ ಮನೆಗೂ
ಕೊಡಿ ಬಿಡ್ರಿ, ಕೊಡಿ ಬಿಡ್ರಿ, ತಪ್ಪಾಗೋದು ಕೇಳಿದ್ದು.
ಯಾವ್ದು ಬಾಕಿ ನಿಲ್ಸೇ ಇಲ್ಲ. ಇಲ್ಲ ಸರ್,
ನಿಮ್ಮ ನೋಡಿದ್ರೆ ಅವ್ರೇನ್ ಮಾಡ್ತಾರೆ?
ನಾವ್ಯಾವ್ದು ಬ್ಯಾಲೆನ್ಸ್ ನಿಲ್ಸಿಲ್ಲ. ಅವರು ಕೊಟ್ಟಿದ್ರು,
ಹಾಗೆ ರಾಘವೇಂದ್ರ, ನಿಮ್ಮಲ್ಲಿ ಇವಾಗ ಕ್ಯಾಮ್ರಾ ಇದೆ, ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ, ಅನಾವಶ್ಯಕವಾಗಿ ಕರೆಂಟ್ ಬಳಸ್ತಾ ಇದ್ದೀರಾ, ಕರೆಂಟ್ ನ DC ಮಾಡಿದ್ದೀರಾ, ಆಯ್ತಾ?
ನಾವು ಮಾಡಲ್ಲ ಸರ್,
ಯಾರು ಮಾಡಿರೋದು?
Line man.
ನಾವೇ ನಮಗೆ ಕರೆಂಟ್ ಮುಟ್ಟಕ್ ಬರುತ್ತೆ.
ಲೈನ್ ಮ್ಯಾನ್ DC ಮಾಡ್ಕೊಟ್ಟಿದ್ದಾರೆ ನಿಮ್ಗೆ. ಆಯ್ತು ಆಯ್ತು, ಲೈನ್ ಮ್ಯಾನ್ DC ಮಾಡ್ಕೊಟ್ಟಿದ್ದಾರೆ ತಾನೆ?
ಹಾ
ನಿಮ್ಮ PDO Suresh ತಾನೆ?
ಹಾ
ಲೋಕೇಶ್.
ಲೋಕೇಶ್, ಸಾರಿ ಲೋಕೇಶ್. ಹಾ, ಇವ್ರ ಸದಸ್ಯರು ಯಾರು ನಿಮ್ಮಲ್ಲಿ?
ನಮ್ಮಲ್ಲಿ ಸದಸ್ಯರು 4 ಜನ ಬರ್ತಾರೆ ದಿಂಡಾವರ
ದಿಂಡವ್ರ 4 ಜನ ಬರ್ತಾರೆ.
ಪಂಚಾಯತಿಗೆ 21 ಜನ ಬರ್ತಾರೆ.
ಹಾ, ಇಲ್ಲಿ ಇವಾಗ ಸದ್ಯಕ್ಕೆ ನಿಮ್ ದಿಂಡವ್ರದ್ದು ಸದಸ್ಯರು ಯಾರು?
4 ಜನ ಬರ್ತಾರೆ.
ಯಾರು ಇಲ್ವಾ ಇಲ್ಲಿ?
ಯಾರಿಲ್ಲ.
ಒಟ್ಟಲ್ಲಿ ನಿಮ್ಮಲ್ಲಿ ಸ್ಟ್ರೀಟ್ ಲೈಟ್ಗಳು ಪ್ರತಿ ಗ್ರಾಮದಲ್ಲೂ ಉರಿತಾ ಇದೆ, ಉರಿತಾ ಇದೆಯಾ? ದಿನ ನೋಡ್ತಾ ಇದ್ದೀರಾ? ಅನವಶ್ಯಕವಾಗಿ ಕರೆಂಟ್ ಬಳಕೆ ಮಾಡೋದ್ರಿಂದ ಯಾರು ಲಾಭ? ನಿಮಗ, ಪಂಚಾಯತಿಗ, ಅಥವಾ ಸರ್ಕಾರಕ್ಕ, ಅಥವಾ ರೈತರಿಗ, ಅಥವಾ ಇಲ್ಲಿರುವಂತ ಪ್ರಜೆಗಳಿಗ? ಯಾರಿಗೂ ಲಾಭ ಇಲ್ಲ, ವೇಸ್ಟೇ.
ಎಲ್ಲರಿಗೂ ಬೇಕು, ಎಲ್ಲರಿಗೂ ವೇಸ್ಟ್.
ಹಗಲೊತ್ತಲ್ಲಿ ನೀವು ಸೂರ್ಯನಿಗೆ ಟಾರ್ಚ್ ಹೊಡಿತಾ ಇದ್ದೀರಾ ಪಂಚಾಯತಿಯವರು.
ಯಾರು ಅದು ಕರೆಕ್ಟಾಗಿ ಇದು ಮಾಡಿಲ್ಲ, ಜಂಗಲ್ ಕಡಿಯಲ್ಲ.
ಏನ್ ಮಾಡಿದ? ಹ್ಮ್
ಈ ತೆಂಗಿನ ಮರ ಇರ್ತಾವಲ್ಲ, ಅವರು ಲೈನ್ಮೆನ್ಗಳು ಬಂದು ತಿಂಗಳ ತಿಂಗಳ ಕಟ್ ಮಾಡಿ ಲೈನ್ಗಳನ್ನ ತಗುಲ್ದಂಗೆ ನೋಡ್ಕೊಂಡ್ರೆ
ಹ್ಮ್ ಹ್ಮ್ ನಿಮ್ಗೆ ಡೇ ಹೊತ್ತು ಕರೆಂಟ್ ತೆಗಿತೀರಾ ನೀವು?
ಅದೇ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ.
ಬಾ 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 ಬಾ, ಇದ್ಯಾವ್ದ್ರಿ ಟೆಕ್ನಾಲಜಿ ಅದು?
ಹ್ಞೂ ಸಾ, ಇಲ್ಲಿ ಹಾಕಿದ್ದೀನಿ
ಬರ್ರಿ ತೋರ್ಸ್ಕೊಡ್ರಿ, ಅದೇನು ಆಟೋಮೆಟಿಕ್ ನೋಡೋಣ.
ಆಟೋಮೆಟಿಕ್ ಅದೇ.
ಬರ್ರಿ.
ಅದನ್ನು ಐಡ್ಲು ಮಾಡಿದಾರೆ ಈಗ.
ಅದನ್ನ ಆಯ್ತು, ಇವಾಗ ಹೇಳಿದ್ರಲ್ರಿ ಹಾಕಿದ್ರೆ ಅಂತ.
ಅದೇ ಸಿಡ್ಲು ಹೊಡೆದು ಹೋಗೈತೆ.
ಎಲ್ಲಿಗೆ ಇದೇನು ಬಾಕಿಗೆ ಹೊಡೆದ್ಬಿಡ್ತಾ? ಎಲ್ರಿ ಐತೆ? ಏನ್ರಿ ಇವೆಲ್ಲ? ಯಾರಪ್ಪನ್ ದುಡ್ಡು ಅಂತ ಹಾಳು ಮಾಡ್ತೀರಿ ನೀವು ಪಂಚಾಯತಿಯವರು? ಏನ್ರಿ ಇವೆಲ್ಲ? ರೇ, ನಿಮ್ ಪ್ಯಾಕೆಟ್ ಇಂದ ದುಡ್ಡುಗಳು ಹೋದ್ರೆ ನೋವು ಗೊತ್ತಾಗತ್ರಿ ನಿಮ್ಗೆಲ್ಲ. ಸರ್ಕಾರಗಳಿಗಾಗಿರ್ಬೋದು, ನೀವು ಸರ್ಕಾರಿ ಅಧಿಕಾರಿಗಳಿಗಾಗಿರ್ಬೋದು, ನಿಮ್ ಜೋಬಿಂದ ಹೋಗಲ್ವಲ್ಲ, ಸಾರ್ವಜನಿಕರ ದುಡ್ಡು ಹೋಗುತ್ತೆ, ಹೋದ್ರೆ ಹೋಗ್ಲಿ ಬಿಡಿ ಅಲ್ವಾ? ಹಾ, ಅವ್ ಏನಕ್ಕೆ ಹಾಕಿದ್ರು, ಅದ್ ಏನ್ ಕರ್ಮನ ಇವು ನೋಡ್ರಿ. ಅಲ್ಲಿ ಏನ್ರಿ ಉರಿತಾ ಇರೋದು ಅದು? ಅದಕ್ಕೆ ಯಾವ್ದ್ರಿ ನಿಮ್ಗೆ ತೆಂಗಿನ ಮರದ್ದು ಇದು ಹೊಡಿತಾ ಇದೆ?
ಏನೋ ಲಾಜಿಕ್ ಹೇಳ್ತೀರಪ್ಪ? ಕಂಟ್ರೋಲರೇ ಹಾಕಿಲ್ಲ ಬಿಡ್ರಿ ಯಾವ ಪಂಚಾಯತಿಲು.
ಹೇಳ್ರಿ ಸರ್, ಹಾಕಿದೀವಿ.
ಎಲ್ಲಿ ಏನ್ ಮಾಡ್ತೀರ ತಗೊಂಡದ್ನ? ಇದು ಕಂಟ್ರೋಲರಾ? ಮತ್ತೆ ಅದ್ಯಾಕೆ ಹೋಗಿಲ್ಲ? ಅದೇನಿಂದ ಬಂತು ಅದ್ರ ಕಂಟ್ರೋಲ್ ಎಲ್ಲಿ?
ಹಲೋ.
ಹೇಳೋರಿಲ್ಲ, ಕೇಳೋರಿಲ್ಲ.
ಅಲ್ಲಿ ಇಲ್ಲಿ ಅಕ್ಕಪಕ್ಕ ಕ್ಲೀನೇ ಮಾಡ್ತಾನಲ್ಲ.
ಪಂಚಾಯತಿನೇ ಈ ಹುಟ್ಟೈತಪ್ಪ. ಯಾರು ಮಾತಾಡೋದು? ಹಲೋ, ಲೈನ್ ಮ್ಯಾನ್ ಅರುಣ್ ಅವರಾ? ನಮಸ್ಕಾರ, ನನ್ನ ಹೆಸರು ಬಳಗಾರ ಅಂತ ನಿಮ್ಮ ವಾಣಿಯಿಂದ. ನಮಸ್ತೆ, ಇಲ್ಲಿ ನಾನು ದಿಂಡಾವರ ಪಂಚಾಯತಿ ಹತ್ರ ಇದ್ದೀನಿ. ಈ ದಿಂಡಾವರ ಪಂಚಾಯತಿದು DC ಏನಕ್ಕೆ ಮಾಡಿದ್ದೀರಾ? ದಿಂಡಾವರ ಪಂಚಾಯತಿ ಆಫೀಸ್ದು ಕನೆಕ್ಷನ್ DC ಮಾಡಿದಾರಲ್ಲ, ಯಾಕೆ? ಹೌದು. ಓಕೆ, ಒಂದ್ ತಿಂಗಳಾಗ್ಲಿ ಪರವಾಗಿಲ್ಲ. ಯಾವತ್ತು ಬಂದೇ ಇಲ್ಲ ಪಂಚಾಯತಿ ಕಡೆಗೆ?
ಇಲ್ಲ, ಅವರೇ ಮಾಡ್ಕೊಟ್ಟಿದ್ದಂತ ಕೇಳಿ.
ಪಂಚಾಯತಿ ಕಡೆಗೆ ಯಾವತ್ತು ಬಂದೇ ಇಲ್ವಾ?
ಇಲ್ಲ ಸರ್, ಅಲ್ಲೇನು ಕಂಪ್ಲೇಂಟ್ ಇಲ್ಲ, ಏನಿಲ್ಲ, ಆ ಕಡೆ ಹೋಗ್ತಿಲ್ಲ. ಮಳೆಗಾಲ ಎಲ್ಲ ಟ್ರಬಲ್ಗಳು ಜಾಸ್ತಿ.
ಹಾ.
ಯಾರು ನಮಗೂ ಏನು ಹೇಳಿಲ್ಲ.
ಅಲ್ಲ, ಇದು ಹೆಂಗ್ DC ಆಗಿದೆ? ಇದು ಕ್ಲಿಯರ್ ಆಗ್ಬೇಕು. ಇವಾಗ ನಿಮ್ಮ ಇವ್ರು ಬಂದಿದ್ರು GVP.
ಅವ್ರು ಹೊಸಬ್ರು ಅಂತ ಸರ್.
ಹಾ, ಹೊಸಬ್ರು ಬಂದಿದ್ದಾರೆ, ಅವ್ರಿಗೂ ಹೇಳಿದೀನಿ. ಇದೇನು DC ಬರ್ತೈತೆ? 1650 ರೂಪಾಯಿ ಬಿಲ್ ಬಂದೈತೆ. 1320 ರೂಪಾಯಿ ಏನೋ ಹಳೇದು ಬ್ಯಾಲೆನ್ಸ್ ಉಳ್ದೈತೆ. ಅದು ಸೇರಿ 1300, 1600 ರೂಪಾಯಿನ ಬಂದೈತೆ ರೀ. ಹಿಂಗೆ DCಗಳು ಮಾಡಿದ್ರಿ ಯಾರ್ರೀ ದುಡ್ಡು ಕೊಡೋದು? ಇದು ಏನ್ರಿ ಅರ್ಥ ಇದು? ಸುಮ್ಮನೆ ಅನ್ಯಾಯಕ್ಕೆ ಸ್ಟ್ರೀಟ್ ಲೈಟ್ಗಳು ಉರಿತೈತೆ ಇಲ್ಲಿ ಪಂಚಾಯತಿ ಆಫೀಸ್ದು. ಅಲ್ಲಿ ಅನವಶ್ಯಕವಾಗಿ ಲೈಟ್ಗಳನ್ನ ಉರಿಸ್ತಾರೆ.
GVP ಕೇಳಿ ಮುಂಚೆ ಯಾರು ಬರ್ತಿದ್ರು ಅವ್ರು.
ಆಯ್ತು, ಇವಾಗ ನಾನು ಕಂಪ್ಲೇಂಟ್ ನಿಮಗೆ ಹೇಳ್ತಾ ಇದ್ದೀನಿ. ಯಾರು ನಿಮ್ ಎ ಯಾರು? ಎ ಯಾರು ಸ್ವಾಮಿ?
ಇಲ್ಲ ಸರ್, ಜೈ ಹರೀಶ್ ಅಂತ ಇದಾರೆ.
ಜೈ ಹೊಸಬೂರ್ ಬಂದಿರಲ್ಲ ಅವರಾ?
ಹಾ, ಹೊಸಬ್ರು ಬಂದಿದಾರೆ ಅವರು.
ಹಾ, ಆಯ್ತು. ಹರೀಶ್ ಅವ್ರಿಗೆ ಇವಾಗ ಹೇಳ್ಬೇಕು ಇಮಿಡಿಯೇಟ್ ಆಗಿ, ಇದು ದಿಂಡಾವರ ಪಂಚಾಯತಿದು DC ಆಗಿದೆ ಅಂತ. ಓಕೆ ಓಕೆ, ಧನ್ಯವಾದಗಳು.
ಇಸ್ಕೋಲ ನೋಡ್ಕೊ ಬರ್ರಿ ಸರ್ ಹೋಗಿ.
ಇಸ್ಕೋಲ್ಗೂ ಬರ್ತೀವಿ ಮುಂದಿನ ದಿನಗಳಲ್ಲಿ.
ಅಲ್ಲಿ ನಿಮ್ಮ MLA ಯಾರು? MLA?
ಇವಾಗ ಮುಂದಿನ ದಿನಗಳಲ್ಲಿ ಬರ್ತೀವಿ.
ಬಂದಿಲ್ಲ ನಿಮ್ ಗ್ರಾಮ.
ಬಿ ಸುಧಾಕರ್.
ಸುಧಾಕರ ಬಂದ್ರೆ ಬಂದೇ ಇಲ್ಲ ಸರ್, ಅಲ್ಲಿ ಬಂದೇ ಇಲ್ಲ. ಮೇಲೆ ಬಂದ್ ಯಾವ್ದು ಹಿಂಗೆ ಜಾಕೆಟ್ ಬಂದ್ ನೋಡ್ಕೊಂಡು ಹೋಗ್ತಾರೆ ಅಷ್ಟೇ.
ಅಲ್ಲಮ್ಮ.
ಬಂದ್ ಮಕ್ಕ ತೋರಿಸಿ ನೀವು ಅಂತ ಅಷ್ಟೇ ಸರ್. ನಮ್ ನೋಡ್ರ ಸರ್, ಗೆದ್ರ ಹಿಂದ್ ಬರ್ತಾರಲ್ಲ ಅವ್ರು ಬರ್ರಿ ಅಂತ ಹೆಂಗ್ ಹಾಕೊಂಡು ಹೋಗ್ತಾರೆ. ನಮ್ಮನ್ನ ಹೋಗಮ್ ಸರ್ ದೂರ.
ಒಟ್ಟಲ್ಲಿ
ನಾಯಿಗಿನ ಕಡೆ ಸರ್ ನಾವು.
ಅದೇ ಅದೇ, ಎಲೆಕ್ಷನ್ಗೆ ಬಂದವರು.
ಬಂದಾಗ ಓಟ್ ಹಾಕ್ತೀರಿ ಅಂತಾರೆ. ಗೆದ್ದ ಮೇಲೆ ಸರ್ ಯಾವ್ದು ಅವ್ರು ಹಿಂದ್ ಹೋಗ್ತಾರಲ್ಲ, ಅವರಿಂದ ತಾಕಿ ಕಾಣ್ತಾರೆ ಸರ್. ನಮ್ಮನ್ನ ಯಾರು ಮುಸ್ತೂರಲ್ಲ ಸರ್ ನಮ್ಮನ್ನ.
ಒಟ್ಟಲ್ಲಿ ಬಡವರಿಗೆ
ಹಿಂಗ್ ಹೋದ್ರೆ ಪ್ಯಾಂಟ್ ಬೆಳ್ಳಗಿದ್ರೆ ಬರೀ ಒಳಕ್ ಸರ್, ಬಹಳ ಕಷ್ಟ ಸರ್ ದಿಂಡಾವರದಾಗ.
ದಿಂಡಾವರನೇ ಅಂತಲ್ಲ, ಎಲ್ಲ ರಾಜಕೀಯ ವ್ಯವಸ್ಥೆ ಹಿಂಗೆ ಇದೆ. ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳು ಬಗೆಹರಿಲಿ ಅಂತ ನಾನು ಸಹ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ಲರಿಗೂ.
ಕುಡಿಯಕ್ ನೀರಿಲ್ಲ ಸರ್ ಬಹಳ.
Nimma Vaani, ಇದು ಕನ್ನಡಿಗನ ಧ್ವನಿ.